ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ನಾವು. ಸರ್ಕಾರಕ್ಕೆ ದರೋಡೆ ಸರ್ಕಾರಕ್ಕೆ ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಅಯ್ಯಯ್ಯೋ, ಲಾಟಿಗೂ ನಾವು, ಲೂಟಿ ನೇಟಿಗೂ ನಾವು. ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಕಾನೂನಂತೆ ಕಾನೂನು, ಸರ್ಕಾರವಂತೆ
ಲೂಟಿ ಸರ್ಕಾರಕ್ಕೆ, ಸಿದ್ದರಾಮಯ್ಯನಿಗೆ, ಗೂಢಾಗರಣ ಮಾಡಿರುವ ಸಿದ್ದರಾಮಯ್ಯನಿಗೆ, ಗೂಢಾಗರಣ ಮಾಡಿರುವ ಸಿದ್ದರಾಮಯ್ಯನಿಗೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಢಾಗರಣ ಮಾಡಿರುವ ಸಿದ್ದರಾಮಯ್ಯನಿಗೆ, ಗೂಢಾಗರಣ ಮಾಡಿರುವ ಜನರ ಸೈಟನ್ನು ನುಂಗಿರುವ ಸಿದ್ದರಾಮಯ್ಯನಿಗೆ, ಬಡ ಜನರ ಸೈಟನ್ನು ನುಂಗಿರುವ ಸಿದ್ದರಾಮಯ್ಯ.
ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಮಂಡಿಗೂ ನಾವು, ಲಾಟಿಗೂ ನಾವು. ಅಯ್ಯಯ್ಯೋ, ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಸರ್ಕಾರವಂತೆ ಸರ್ಕಾರ, ಮಂಡಿಗೂ ನಾವು, ಲಾಟಿಗೂ ನಾವು.
ರಾಜ್ಯವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಢಾಗರಣ ಮಾಡಿರುವ ಸಿದ್ದರಾಮಯ್ಯನಿಗೆ, ಗೂಢಾಗರಣ ಮಾಡಿದಂತ ಸಿದ್ದರಾಮಯ್ಯನಿಗೆ, ಗೂಢಾಗರಣ ಮಾಡಿದಂತ ಸಿದ್ದರಾಮಯ್ಯನಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ.
ಸರ್, BJP
ಇವತ್ತು ಮುಡಾದಲ್ಲಿ ಹಗರಣ ಆಗಿದೆ ಅಂತೇಳಿ ಅದನ್ನು ವಿರೋಧಿಸಿ BJP ಅವರ ಒಂದು ಕರೆಗೆ ಭಾಳಷ್ಟು ಜನ ಇಲ್ಲಿಂದ ಪ್ರತಿಭಟನೆಗೆ ಮೈಸೂರು ಕಡೆ ಹೋಗ್ತಾ ಇದ್ದಾರೆ ಅಂತೇಳಿ ಒಂದು ಮಾಹಿತಿಯನ್ನು ಆಧರಿಸಿ ಎಲ್ಲೆಲ್ಲಿಂದ ರಾಜ್ಯ ರೈತರು ಹೋಗ್ತಾ ಇದ್ದಾರೆ, ನಮ್ಮ BJP ನಾಯಕರು ಅವ್ರನ್ನೆಲ್ಲರನ್ನು ಅವ್ರಿಗೆ ಇಲ್ಲೇ ಮನವರಿಕೆ ಮಾಡಿ ಅಲ್ಲಿ ಹೋಗೋದು ಬೇಡ ಅಂತ ಹೇಳುವ ಒಂದು ಪ್ರಕ್ರಿಯೆ ನಡೀತಾ ಇದೆ. ಈಗಾಗಲೇ ಒಂದು 38 ಜನ ಇಲ್ಲಿ ಮಂಡ್ಯ ಜಿಲ್ಲೆಯಿಂದ ಮೈಸೂರು ಕಡೆ ಹೋಗ್ತಾ ಇರೋರನ್ನು ನಾವು ಈಗಾಗಲೇ ಮುನ್ನೆಚ್ಚರಿಕೆ ಕ್ರಮವಾಗಿ ಅವರನ್ನು ನಮ್ಮ ವಶಕ್ಕೆ ತೆಗೆದುಕೊಂಡಿದ್ದೀವಿ. ಇನ್ನು ಮುಂದಿನ ತಯಾರಿ ನಡೀತಾ ಇದೆ. ರಾಜ್ಯ BJP ನಾಯಕರು ಹೋಗ್ತಾ ಇದ್ದಾರೆ ಅಂತೇಳಿ ಒಂದು ಮಾಹಿತಿ ಸಹಿತ ಇದೆ, ಅದನ್ನು ಸಹಿತ ನಾವು ಗಮನಕ್ಕೆ
ಸರ್, ಎಲ್ಲ ಒಂದು ಕಡೆ ಚಳುವಳಿನ ಹತ್ತಿಕ್ಕೋ ಪ್ರಯತ್ನ ಆಗ್ತಾ ಇಲ್ವಾ ಸರ್?
ಇಲ್ಲ, ಮೈಸೂರಿನಲ್ಲಿ ಏನು ಪ್ರತಿಭಟನೆಗಳು ನಡೀತಾ ಇದ್ದಾವೆ, ಅದಕ್ಕೆ ಯಾವುದೇ ರೀತಿಯಿಂದ ಇಲ್ಲಿಂದ ಒಂದು ಜನ ದೂರಿಂದ ಜನ ಹೋಗಬಾರ್ದು ಅಂತೇಳಿ ಎಲ್ಲೆಲ್ಲಿದೆ ಅಲ್ಲೆಲ್ಲಿ ಮಾಡಲಿ ಅಂತೇಳಿ ಒಂದು ಮಾಹಿತಿಯನ್ನು ಹೇಳಿದರು. ಆದರೂ ಸಹಿತ ಹೊರ ಜಿಲ್ಲೆಯಿಂದ ಜನ ಅಲ್ಲಿ ಹೋಗ್ತಾ ಇರೋ ಬಗ್ಗೆ ಒಂದು ಅವರನ್ನು ಅಲ್ಲೇನೆ ಅವರವರು ಎಲ್ಲೇ ಇದ್ದಾರೆ ಅಲ್ಲೇ ಪ್ರತಿಭಟನೆ.
ಮೇಡಮ್, ನೀವು ಹೋಗಿ ಮಂಡ್ಯಕ್ಕೆ, ಅಲ್ಲಿ ದೊಡ್ಡದಾಗ ಮಾಡಿರ್ತಾರೆ ಕಣ, ಇಲ್ಲೇನಿಲ್ಲ ಕಣ.
ಈ ಮುಖಾಂತರ ಈ ಕಾಂಗ್ರೆಸ್ ಅವರು ಅಧಿಕಾರವನ್ನು ಎಷ್ಟು ದುರಾಡಳಿತ ಮಾಡ್ಕೊತಾರೆ ಇದು ವ್ಯರ್ಥ. ಈ ಪೊಲೀಸ್ ಅವ್ರನ್ನ ಎಷ್ಟು ದುರಾಡಳಿತ ಮಾಡಿಕೊಂಡು ಈ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಮೂಡ ಹಗರಣವನ್ನ ಇದು ಹೆಚ್ಚಿನ ರೀತಿಯಲ್ಲಿ ಈ ಸಿದ್ದರಾಮಯ್ಯನ ಸರ್ಕಾರ ಇನ್ನು ಹೆಚ್ಚಿನ ರೀತಿಯಲ್ಲಿ ದೊಡ್ಡ ದರೋಡೆಯನ್ನ ಮಾಡ್ತಾರೆ ಅಂತ ಹೇಳಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.